ಈಗ ನೋಡಿ, ನಮ್ಮ ರಾಜ್ಯಾದ್ಯಂತ ಹೃದಯಾಘಾತದಿಂದ ಹಲವಾರು ಸಾವು ನೋವುಗಳಾಗಿದೆ. ಅದರಲ್ಲಿ ಅತಿ ಹೆಚ್ಚು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೃದಯಾಘಾತ ಆಗಿ ಎಲ್ಲರೂ ಮನಸ್ಸಲ್ಲೂ ಒಂದು ಆತಂಕ ಸೃಷ್ಟಿಯಾಗಿದೆ. ಒಂದು ಕಡೆ ಯಾಕೆ ಹೀಗಾಗೈತು ಅನ್ನೋದು ಗೊಂದಲ ಸೃಷ್ಟಿಯಾಗಿದೆ, ಏನಕ್ಕೆ ಆಗ್ತಾ ಇದೆ ಅನ್ನೋದು ಒಂದು ಆತಂಕನೂ ಸೃಷ್ಟಿಯಾಗ್ತಾ ಇದೆ. ಎಲ್ಲರೂ ಭಯಭೀತರಾಗಿ ಬದುಕುವಂಥ ಪರಿಸ್ಥಿತಿ. ಎಲ್ಲ ಒಂದ್ ಕಡೆ ಲೈಟಾಗಿ ಹಿಡ್ಕೊಂಡ್ಬಿಟ್ರು ಕೂಡ ಎಲ್ಲ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೋ ಅನ್ನೋ ಭಯದಲ್ಲಿ ಇವತ್ತು ಬದುಕುವಂಥ ಪರಿಸ್ಥಿತಿ ನಮ್ಮ ಯುವ ಪೀಳಿಗೆಗೆ ನಿರ್ಮಾಣ ಆಗಿದೆ. ಅದರಲ್ಲೂ ವಿಶೇಷವಾಗಿ 20ರಿಂದ 30 ವರ್ಷ ಒಳಪಟ್ಟು ಇರತಕ್ಕಂಥ ಯುವಕರು ಅತಿ ಹೆಚ್ಚು ಹೃದಯಾಘಾತದಲ್ಲಿ ಸಾಯ್ತಾ ಇರೋದು, ಅಂದ್ರೆ ಸಾವಾಗ್ತಾ ಇರೋದು ನಿಜಕ್ಕೂ ಒಂದು ದುರಂತ ಅಂತಾನೆ ಹೇಳ್ಬೋದು. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಮನೆ ಆಹಾರ ಬಿಟ್ಟು ಹೊರಗಡೆ ಫಾಸ್ಟ್ ಫುಡ್ಗೆ ಮಾರಿ ಹೋಗಿರೋದ್ರಿಂದ ಅದೊಂದು ಮೂಲ ಕಾರಣ, ಉದ್ದೇಶ, ಅದು ಮುಖ್ಯವಾದ ಕಾರಣ ಅದಾಗಿರ್ತದಂತ ಕೆಲ ವೈದ್ಯರುಗಳು ಕೂಡ ಅದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ.
ಜಂಕ್ ಫುಡ್.
ಅದು ನಿಜ. ಯಾಕಂದ್ರೆ ಮನೇಲಿ ಸ್ವಚ್ಛವಾಗಿ ಮಾಡಿಕೊಡ್ತಕ್ಕಂಥ ಆಹಾರ ಬಿಟ್ಟು ಹೋಟ್ಲ್ಗಳಲ್ಲಿ, ಫಾಸ್ಟ್ ಫುಡ್ಗಳಲ್ಲಿ ಕಂಡು ಕಂಡ ಫುಡ್ ನಾವು ಸೇವಿಸ್ತಾ ಇರೋದ್ರಿಂದ ಈ ರೀತಿ ಎಲ್ಲ ಒಂದು ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಇನ್ನೊಂದು ಏನಂದ್ರೆ, ಈ ಫಾಸ್ಟ್ ಫುಡ್ಡು, ಈ ಏನಂದ್ರೆ ಜಂಕ್ ಫುಡ್ಗಳು ಯಾವ್ದು ಸಿಗುತ್ತದು, ಈ ಕಡೆ ಗೋಬಿ ಆಗಲಿ, ಈ ಕಡೆ ಪಾನಿಪುರಿ ಆಗಲಿ, ಸ್ವಚ್ಛತೆ ನೋಡಿ ಅದನ್ನ ಉಪಯೋಗಿಸ್ಬೇಕು. ತಿನ್ಬಾರ್ದು ಅಂತ ಹೇಳ್ತಾ ಇಲ್ಲ, ಮಾರೋರ್ಗು ಮಾರಬಾರ್ದು ಅಂತಾನೂ ನಾನು ಹೇಳಕ್ ಬರಲ್ಲ. ಮಾರೋರು ಸ್ವಲ್ಪ ಸ್ವಚ್ಛತೆ ಕಾಪಾಡ್ಕೋಬೇಕು. ಏನದು ಕೆಮಿಕಲ್ ಮಿಶ್ರಣ, ಟೇಸ್ಟಿಂಗ್ ಪೌಡ್ರ್ ಅದು ಇದೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಹಾಕ್ಬಾರ್ದು. ಒಂದು ವೇಳೆ ಅವರು ಹಾಕ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಆಗಾಗ ವಾರಕ್ಕೊಮ್ಮೆ ಪರಿಶೀಲನೆ ಮಾಡಬೇಕು, ವೀಕ್ಷಣೆ ಮಾಡಬೇಕು, ಪರಿಶೀಲನೆ ಮಾಡಬೇಕು. ಏನಾಗ್ತಾ ಇದ್ರೆ ಏನಾಗ್ತಾ ಇಲ್ಲ ಅಂತ ಸ್ವಲ್ಪ ಪರಿಶೀಲನೆ ಮಾಡಿದಾಗ, ಜಾಗೃತಿ ಮೂಡಿಸಿದಾಗ ಅವರು ಜಾಗೃತರಾಗ್ತಾರೆ, ಮತ್ತೆ ಯುವಕರು ಕೂಡ ಜಾಗೃತರಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.
ಸರ್, ಹಾಗೆ ಮಕ್ಕಳು ಆರೋಗ್ಯವಂತರಾಗಿರ್ಬೇಕು ಅಂತಂದ್ರೆ ಯಾವ್ಯಾವ ಥರ ಫುಡ್ಗಳು ತಿನ್ನಬೇಕು, ಹಾಗೆ ನೀವು ನಿಮ್ಮ ಒಂದು ಆಹಾರ ಶೈಲಿನ ಹೇಗೆ ಮಾಡ್ಕೊಂಡಿದ್ರಿ, ಹಿಂದೆ ಯಾವ್ಯಾವ ರೀತಿ ಆಹಾರ, ಮೊಳಕೆ ಒಡೆದ ಕಾಳುಗಳು ಏನೇನು ಯೂಸ್ ಮಾಡ್ತೀರಿ ಸರ್?
ನೋಡಿ, ನನಗೀಗ 50ನೇ ವರ್ಷ. ನಮ್ಮ ಬಾಲ್ಯದ ಒಂದು ನೆನಪೆ ಅಂದರೆ ನಾವು ಸೇವಿಸ್ತಾ ಇರ್ತಕ್ಕಂಥ ಆಹಾರ ಅನ್ನ ನೋಡಿದ್ರೆ ನಾವು ವಾರಕ್ಕೆ ಒಂದು 2 ಸಲ, ಒಂದು 2 ದಿನ 3 ದಿನ ಅನ್ನ ನೋಡ್ತಿದ್ವು. ನಾವು ತಿಂತಾ ಇದ್ದ ಅತಿ ಹೆಚ್ಚು ಅಂದರೆ ಜೋಳ, ಹುಳ್ಳಿ ಸಾರು, ರಾಗಿ ರೊಟ್ಟಿ. ಆಮೇಲೆ ಶಾಲೆಯಲ್ಲಿ ಕೊಡ್ತಿದ್ರು ಪುಟ್ಟು ಅಂತ, ಆ ಹಸಿಟ್ಟಿನಲ್ಲಿ ರೊಟ್ಟಿ ಸುಟ್ಟು ತಿಂತಿದ್ದೋ, ಇಡ್ಲಿ ದೋಸೆ, ಈ ರೀತಿ ಆಗಿನ ಆಹಾರ ಪದ್ಧತಿ ತುಂಬ ಚೆನ್ನಾಗಿತ್ತು ನಮ್ಮ ಒಂದು ಅಳತೆಗೆ. ಇವತ್ತು ನೋಡಿ, ಇವತ್ತು 50ನೇ ವರ್ಷ, ಇದುವರೆಗೂ ಒಂದು BP ಆಗಲಿ ಶುಗರ್ ಆಗಲಿ ಯಾವುದೂ ಇಲ್ಲ, ದೇವ್ರ ದಯೆಯಿಂದ ಆರೋಗ್ಯವಂತರಾಗಿದ್ದೀವಿ. ಈಗಿನ ಯುವ ಪೀಳಿಗೆಗೆ ನೋಡೋದು ನಮಗೆ ಒಂಥರ ಭಯ ಆಗ್ತಾ ಇದೆ, ಏನು ಇಷ್ಟು ಈ ವಯಸ್ಸಿನಲ್ಲಿ ಇವರಿಗೆ ಹಲವಾರು ರೀತಿಯಲ್ಲಿ ಹಾರ್ಟ್ ಅಟ್ಯಾಕ್ಗಳು ಬರ್ತಾ ಇದೆಯಲ್ಲ ಅಂತ. ಹಾಗಾಗಿ ಅತಿ ಹೆಚ್ಚು ಸೇವನೆ ಮಾಡ್ಬೇಕಂತದ್ದು ಬೇಯಿಸಿರೋಂಥ ಮನೆಯಲ್ಲಿ ಅಚ್ಚುಕಟ್ಟಾಗಿರ್ತಕ್ಕಂಥ ಆಹಾರ, ಸ್ವಲ್ಪ ನವಣೆಗಳು ತಗೋಬೇಕು, ಕಾಳುಗಳು ಅತಿ ಹೆಚ್ಚು ಕಾಳುಗಳು ಸೇವಿಸಬೇಕು. ಸಾಮೆ ಅಕ್ಕಿ, ಹುಳ್ಳಿ, ರಾಗಿ ಇಂತಹದ್ದು. ಆಮೇಲೆ ಅತಿ ಹೆಚ್ಚು ತರಕಾರಿ, ಆಮೇಲೆ ಮಾಂಸಾಹಾರ ಮಾಡೋರು ಮಾಂಸ ಬೇಯಿಸಿರ್ತಕ್ಕಂಥದ್ದು ಜಾಸ್ತಿ. ಈ ಕಬಾಬು ಎಣ್ಣೆಲಿ ಹಾಕಿರೋ ಪದಾರ್ಥ ಸ್ವಲ್ಪ ಕಡಿಮೆ ಮಾಡಬೇಕು. ಅತಿ ಹೆಚ್ಚು ಬೇಯಿಸ್ಕೊಂಡು ತಿಂದರೆ ನೋಡಿ ಅದು ಆರೋಗ್ಯಕ್ಕೆ ತುಂಬ ಆರೋಗ್ಯಕ್ಕೆ ತುಂಬ ಉತ್ತಮವಾದ ಆಹಾರ ಆಗುತ್ತೆ. ಈ ಅತಿ ಹೆಚ್ಚು ನಾವು ಎಣ್ಣೆ ಪದಾರ್ಥ ತಿಂದಾಗ ಆರೋಗ್ಯಕ್ಕೆ ಹಾನಿಕರ ಉಂಟಾಗುತ್ತೆ. ಹಾಗಾಗಿ ಅತಿ ಹೆಚ್ಚು ನಾವು ಅದರಲ್ಲಿ ಎಣ್ಣೆ ಸ್ವಲ್ಪ ಚೆನ್ನಾಗಿರೋ ಎಣ್ಣೆ ಯೂಸ್ ಮಾಡಬೇಕು. ಈಗ ನೋಡಿ, ಈ ಫಾಸ್ಟ್ ಫುಡ್ ಅಲ್ಲಿ ಇಲ್ಲಿ ಮಾಡ್ತಕ್ಕಂಥ ಎಣ್ಣೆ ಯಾವ ಎಣ್ಣೆ ಹಾಕ್ತಾರೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ನಾವು ನೋಡಿಲ್ಲ, ನಾವು ತಗೊಳ್ಳೋದಿಲ್ಲ, ಜಾಸ್ತಿ ಸೇವನೆ ಮಾಡಲ್ಲ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ವಾರಕ್ಕೊಮ್ಮೆ ಅವರು ಪರಿಶೀಲನೆ ಮಾಡಬೇಕು, ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು. ಮತ್ತು ಸಾರ್ವಜನಿಕವಾಗಿ ಕೂಡ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅವರು ಆ ಕೆಲಸವನ್ನು ಮಾಡಬೇಕು ಅಂತ ನಾನು ಮನವಿ ಕೂಡ ಮಾಡ್ಕೊಳ್ತೇನೆ.
ಸರ್, ಹಾಗೆ ಇನ್ನೊಂದು ಸಣ್ಣ ಕೊನೆಗ ಪ್ರಶ್ನೆ ಸರ್. ಸರ್, 111 ವರ್ಷ ಸಿದ್ಧಗಂಗಾ ಶ್ರೀಗಳು ಬಹಳ ಗಟ್ಟುಮುಟ್ಟಿಯಾಗಿದ್ದರು. ಅವರ ಆರೋಗ್ಯ ನಿಜವಾಗ್ಲೂ ಕೂಡ ಅಲ್ಲಿ ಲಕ್ಷಾಂತರ ಮಕ್ಕಳು ಅನ್ನದಾಸೋಹ ನಡೀತದೆ. ಆ ಮಕ್ಕಳು ಎಷ್ಟು ಆರೋಗ್ಯವಾಗಿ ಎಷ್ಟು ಚೆನ್ನಾಗಿದ್ದಾರೆ ಸರ್, ಅದರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಸರ್.
ಯಾಕಂದ್ರೆ ಅಲ್ಲಿ ಆಹಾರ ಪದ್ಧತಿ ಚೆನ್ನಾಗಿತ್ತು. ಹೆಚ್ಚು ರಾಗಿ ಮುದ್ದೆ, ಅನ್ನ, ಅಚ್ಚುಕಟ್ಟಾಗಿ ಸ್ವಚ್ಛವಾಗಿರ್ತಕ್ಕಂತಹ ತರಕಾರಿ, ಸೊಪ್ಪು ಈ ಥರ ಸೇವನೆ ಮಾಡ್ತಾ ಇರ್ತಕ್ಕಂಥ ಒಂದು ಮಠ ಅದು. ತುಂಬ ಆಹಾರ ಪದ್ಧತಿ ಚೆನ್ನಾಗಿತ್ತು. ಹಾಗಾಗಿ ಆಮೇಲೆ ಅವರ ಆಶೀರ್ವಾದ ಇದೆಯಲ್ಲ, ನಡೆದಾಡೋ ದೇವರು ಅವರು. ಮತ್ತು ಈ ಸಾಲು ಮರದ ತಿಮ್ಮಕ್ಕ ಅವ್ರಿಗೆ ಎಷ್ಟು ವರ್ಷ ಗೊತ್ತಾ? 113 ವರ್ಷ.
113.
ಹಾಗಾದ್ರೆ ವೃಕ್ಷ ಮಾತೆ ಅವರು, ವೃಕ್ಷ ಮಾತೆ. ಆ ಮರಗಳ ಆಶೀರ್ವಾದ, ಅತಿ ಹೆಚ್ಚು ಆಕ್ಸಿಜನ್ ಮರಗಳೇ ಕೊಡ್ತಾ ಇರೋದ್ರಿಂದ, ಆಮೇಲೆ ಒಳ್ಳೆ ಮನೋಭಾವನೆ, ಸೇವಾ ಮನೋಭಾವನೆ ಬೆಳೆಸ್ಕೊಂಡ್ರೆ ನಮಗೆ ಆರೋಗ್ಯದ ಜೊತೆಗೆ ಆಯುಷು ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ತಿಳಿಸ್ತೇನೆ.
ಹೌದು.
ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ ಸರ್.